ಕೇಂದ್ರ ಸಚಿವ ಖೂಬಾರವರು ಸುಳ್ಳು ಹೇಳೋದರಲ್ಲಿ ಹತ್ತು ವರ್ಷ ಕಳೆದಿದ್ದಾರೆ. ಇವತ್ತು ನಾನು ಹಿಂದೆ ಉಸ್ತುವಾರಿ ಸಚಿವನಾಗಿದ್ದಾಗ ಎಲ್ಲ ರೀತಿಯ ರಾಜ್ಯ ಸರ್ಕಾರದ ಸಹಕಾರ ಮಾಡಿ ಇವತ್ತು ಏನು ನಮ್ಮ ವಿಮಾನಯಾನ ಪ್ರಾರಂಭ ಮಾಡಿದ್ದೇವೆ. ಇದು ಇವತ್ತು ನಾನು ಎಂ ಬಿ ಪಾಟೀಲರಿಗೆ ಹೇಳಿ ಸಭೆ ಕರೀಲಿಕ್ಕೆ ಹೇಳಿದ್ದೇನೆ, ಇದನ್ನು ಮತ್ತೆ ಪುನರಾರಂಭ ಮಾಡಬೇಕು ಅಂತೇಳಿ. ಕೇಂದ್ರದಲ್ಲಿ ಸಚಿವರಾಗಿ ಇವತ್ತು ವಿಮಾನ ಹಾರಾಟ ಸ್ಥಗಿತ ಆಯಿತು ಬೀದರ್ದು. ಏನು ಸಾಧನೆ ಮಾಡಿದ್ರಪ್ಪ? ನಿಮ್ಗೇನು ನೈತಿಕತೆ ಇದೆ? ಸಿಪೆಟ್ ಕಾಲೇಜ್ ಮಾ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದರು. ನಿಮಗೆ ಹುದ್ದೆ ಬೇಕಾಗಿದ್ದ ಅನುಮೋದನೆ ಕೊಟ್ಟಿಲ್ಲ ನಿರ್ಮಲಾ ಸೀತಾರಾಮನ್. ಈಗೇನಾದರೂ ತರಬೇತಿ ಕೊಡ್ತೀವಿ ಅಂತೇಳಿ ನಾಟಕ ಮಾಡಿ ಒಂದು ರೂಮ್ ತಗೊಂಡು ಪ್ರಾರಂಭ ಮಾಡಿ ಅದರಲ್ಲಿನೂ ಮೋಸ. ಕರ್ನಾಟಕ ರಾಜ್ಯಕ್ಕೆ ಜಿ ಎಸ್ ಟಿಯಲ್ಲಿ ಮೋಸ ಆಯಿತು. ನೀವು ಬಾಯಿ ತೆರೆದ್ರ ನಿಂತೀರಾ? ಕರ್ನಾಟಕ ರಾಜ್ಯಕ್ಕೆ ಬರದಲ್ಲಿ ಮೋಸ ಆಯಿತು. ಬರ ಪರಿಹಾರ ಒಂದು ನಯಾ ಪೈಸೆ ಬಿಡುಗಡೆ ಆಗಿಲ್ಲ. ನೀವೆಂದಾದರೂ ಲೋಕಸಭೆಯಲ್ಲಿ ವಿಷಯ ಎತ್ತಿದ್ದೀರಾ? ಕರ್ನಾಟಕ ರಾಜ್ಯದ ಏನೊಂದು ಯೋಜನೆಗಳಿದ್ದವು, ನೀರಾವರಿ ಯೋಜನೆಗಳು, ಆ ನೀರಾವರಿ ಯೋಜನೆಗಳು ಮಂಜೂರಾತಿ ಸಿಕ್ಕಿಲ್ಲ, ವರ್ಷಾಂಚರಿ ನೆನೆಗುದಿಗೆ ಬಿದ್ದಿದ್ದಾವೆ. ನೀವೇನಾದರೂ ಬಾಯಿ ಪಿಟಿಕ್ ಅಂತೇಳಿ ಏನಾದರೂ ತೆಗೆದಿದ್ದೀರಾ? ಮೋದಿಯವರು ನಿನ್ನಂತ ನಿಲ್ಲ ಎದುರು ನಿಲ್ಲುವಂಥ ತಾಕತ್ತು ನಿಮಗಿದೆಯಾ? ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಬರಬೇಕಾದಂಥ ಅನುದಾನ ಇವತ್ತು ಕಡಿತ ಆಯಿತು. ನಾಲ್ಕು ಪಾಯಿಂಟ್ ಸೆವೆನ್ ಒನ್ ಪರ್ಸೆಂಟ್ ಏನಿತ್ತು ಅದರಿಂದ ತ್ರೀ ಪಾಯಿಂಟ್ ಸಿಕ್ಸ್ ಫೋರ್ ಪರ್ಸೆಂಟ್ಗೆ ತಂದರು ಅವರು. ಇವತ್ತು ಏನೇನೋ ಮಾನದಂಡ ಹಾಕಿ ಅವಾಗ ಎಲ್ಲಿ ಹೋಗಿತ್ತು ನಿಮಗೆ? ಈ ರಾಜ್ಯದ ಜನ ನಿಮಗೆ ಬೆಂಬಲ ಕೊಟ್ಟಿಲ್ಲ, ಜನರಿಂದ ನೀವು ಸಂಸದರಾಗಿಲ್ಲ.
ಪರ ವಿಚಾರದಾಗ ಹೋಗಿದೆ, ಪರ ವಿಚಾರದಾಗಿದೆ.
ಏನು ಮಾಡಿದ್ರಿ? ಎಷ್ಟು ಕ್ಷುಲ್ಲಕ ನೋಡಿ. ಇದ್ದಂಥ ಕಾರ್ಖಾನೆ ಬೀದರ್ ಶುಗರ್ ಫ್ಯಾಕ್ಟ್ರಿ ಬಂದ್ ಮಾಡಿದ್ರಿ, ಅದಕ್ಕೆ ಪುನಶ್ಚೇತನ ಮಾಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದ್ರಿ. ಇವತ್ತು ಐದುನೂರು ಕೋಟಿ ರೂಪಾಯಿ ನಷ್ಟ ಮಾಡಿದ್ರಿ. ಇವತ್ತು ಮಾಡಿ ಹೇಳಿದ್ದು ಒಂದೂ ಕೆಲಸ ಮಾಡಿಲ್ಲ. ನಾವು ನುಡಿದಂತೆ ನಡೀತಾ ಇದ್ದೇವೆ, ಕೊಟ್ಟ ಭರವಸೆ ಈಡೇರಿಸ್ತಾ ಇದ್ದೇವೆ, ಎಲ್ಲ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ. ಮತ್ತೇನು ಬೇಕು ನಿಮ್ಗೇನು ನೈತಿಕತೆ ಇದೆ? ನಿಮ್ಮವರೇ ನಿಮಗೆ ಚೀತು ಮಾಡ್ತಾ ಇದ್ದಾರೆ, ಮತ್ತು ಅದ್ರ ಬಗ್ಗೆ ಹೇಳಿ, ಇದ್ರ ಬಗ್ಗೆ ಏನು ಹೇಳಿ, ಏನು ಹೇಳ್ತೀರಿ?